ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವ್ಲಾಗನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ತುಂಬ ದಿನಗಳಾಯಿತು, ಕೆಲಸಗಳ ಕಾರಣದಿಂದ ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ದೀಪಾವಳಿ ಹಬ್ಬದ ಬೆಳಗಿನ ಜಾವ ನಾವು ಹೇಗೆ ರೊಟೀನ್ ಸ್ಟಾರ್ಟ್ ಮಾಡಿದೆ ಕೆಲಸನ ಅಂತ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಆಲ್ಮೋಸ್ಟ್ ಫೋರ್ ಫಾರ್ಟಿ ಫೈವ್ಗೆ ಎದ್ದಿದ್ದೆ. ಫ್ರೆಶ್ ಅಪ್ ಆಗಿ ಎಲ್ಲ ಬರೋಷ್ಟೊತ್ತಿಗೆ ಫೈವ್ ಫೈವ್ ಟೆನ್ ಆಗಿತ್ತು. ನೋಡಿ, ಟೈಮ್ ಮಾರ್ನಿಂಗ್ ಫೈವ್ ಟೆನ್ ಆಗಿದೆ. ಬಂದ ತಕ್ಷಣ ಒಂದು ಸ್ವಲ್ಪ ಹಳೆ ಪಾತ್ರೆಗಳು, ಅನ್ನ ಮಿಕ್ಕಿದ್ದು ಎಲ್ಲನೂ ಸಪ್ರೇಟ್ ಮಾಡಿಕೊಂಡು ಅಡುಗೆ ಮನೆನ ಫಸ್ಟು ಕ್ಲೀನ್ ಮಾಡ್ಕೋಬೇಕು ಅಂತ ಹಳೇದು ಏನೇನಿದೆ ಅದನ್ನೆಲ್ಲ ಎತ್ತಿಟ್ಟು ಸಾಂಬಾರನ್ನೆಲ್ಲ ಚೆಲ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡ್ಕೊಂಡು ನಂತರ ಹಾಲಿನ ಕೆನೆಯನ್ನೆಲ್ಲ ತೆಗೆದು ಹಾಲಿನ ಕೆನೆ ಪಾತ್ರಕ್ಕೆ ಹಾಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿಯಾಗಿ ನೀರು ಹಾಗೆ ಒಂದು ಲೋಟ ಕಾಫಿ ಕುಡಿದು ಬಿಟ್ರೆ ಅವತ್ತಿನ ದಿನ ತುಂಬ ಚೆನ್ನಾಗಿರತ್ತೆ. ನಂತರ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಕೊಂಡೆ. ಹೇಗಿದ್ರು ಬೆಳಗ್ಗೆ ಹಬ್ಬಕ್ಕೆ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ರಾತ್ರಿ ಮಾಡಿರಲಿಲ್ಲ ಸ್ಟವ್ ಕ್ಲೀನು. ದೋಸೆ ಹಿಟ್ಟಿಗೆ ಹಾಕೊಂಡಿದ್ದೀನಿ ಇವತ್ತು. ಹಾಗೆ ಹಾಲು ಕಾಯ್ತಿದ್ದಂಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಶುಗರ್ ಹಾಕೊಂಡು ಡಿಕಾಕ್ಷನನ್ನು ಹಾಕೊಳ್ತಾ ಇದ್ದೀನಿ. ಹೇಗಿದ್ರು ಹಾಲು ಸ್ವಲ್ಪ ಕಾಯ್ದಿತ್ತಲ್ಲ, ಹಾಗಾಗಿ ಬೇಗನೆ ಡಿಕಾಕ್ಷನ್ ಹಾಕೊಂಡು ಕಾಫಿ ರೆಡಿ ಆಗ್ತಿದ್ದಂಗೆ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ ಅಂತ ತಣ್ಣಗೆ ಮಾಡಿಕೊಂಡು ನಂತರ ಕಾಫಿಯನ್ನು ಫಿಲ್ಟರ್ ಮಾಡ್ಕೋತಿದ್ದೀನಿ. ಕಾಫಿ ಕುಡಿಬೇಕಿದ್ರೆ ಮಧ್ಯದಲ್ಲಿ ಕೆನೆ ಸಿಕ್ಕಿದ್ರೆ ತುಂಬ ಹಿಂಸೆ ಆಗುತ್ತೆ, ಹಾಗಾಗಿ ಫಿಲ್ಟರ್ ಮಾಡ್ಕೊಳ್ಳೋದು ಉತ್ತಮ ಅನಿಸುತ್ತೆ ನನಗೂ. ಹಾಗಾಗಿ ಅದನ್ನು ಮಾಡಿಬಿಡ್ತೀನಿ. ನಂತರ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇದಾಗ್ತಿದ್ದಂಗೆ ಇವತ್ತು ಹಬ್ಬ ಅಲ್ವಾ, ಫೇಸ್ ಪ್ಯಾಕ್ ಅಂತೂ ಖಂಡಿತವಾಗ್ಲೂ ಹಾಕೋತೀನಿ ಹಬ್ಬದ ದಿನ, ಫಂಕ್ಷನ್ ದಿನ. ಹಾಗೆ ಅದ್ರ ಜೊತೆ ಆ್ಯಪಲ್ ಸೈಡರ್ ವಿನೆಗರ್ ಕೂಡ ನಾನು ಯೂಸ್ ಮಾಡ್ತೀನಿ. ಅದ್ರ ಜೊತೆ ಸ್ವಲ್ಪ ನೀರನ್ನು ಹಾಕೋಬೇಕು. ನಂತರ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೋತಿದ್ದೀನಿ. ಕಾಫಿ ಕುಡಿಬೇಕು, ನೀರು ಕುಡಿಬೇಕಲ್ಲ, ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹಾಕಲ್ಲ. ಅವೆಲ್ಲ ಮುಗಿಸ್ಕೊಂಡು ಏನು ಕುಡಿಯೋಕ್ಕೆ ತಿನ್ನೋಕ್ಕೆ ಇರಬಾರ್ದು, ಆವಾಗ ಕ್ಲೀನಾಗಿ ಟೈಟ್ ಆಗುತ್ತೆ. ನಂತರ ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಕಾಫಿ ಮಾಡ್ಕೊಂಡೇ ಜೋಡಿಸಿದ್ದೆ, ಹಾಗಾಗಿ ಇಲ್ಲಿ ಕಮ್ಮಿ ಕಾಣುತ್ತೆ. ನಂತರ ನೋಡಿ ಎಲ್ಲ ಮೈಲಿಗೆ ಪಾತ್ರೆಗಳನ್ನು ವಾಶಿಗೆ ಹಾಕೊಂಡಿದ್ದೀನಿ. ಹಾಗೆ ಡಸ್ಟ್ಬಿನ್ ಬಂದ್ಬಿಟ್ರೆ ತುಂಬ ಸಮಾಧಾನ, ಇಲ್ಲಾಂದರೆ ಅದನ್ನ ಇಟ್ಕೊಂಡು ಹಬ್ಬ ಮಾಡೋಕ್ಕೆ ಸಖತ್ತು ಹಿಂಸೆ. ನಮ್ಮ ಪುಣ್ಯಕ್ಕೆ ಇವತ್ತು ಡಸ್ಟ್ಬಿನ್ ಕೂಡ ಬಂದಿತ್ತು, ಎಲ್ಲ ಕ್ಲಿಯರ್ ಮಾಡಿಕೊಂಡು ನಂತರ ಕ್ಲೀನ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಪಾತ್ರೆ ತುಂಬಾ ಆಗೋಯ್ತು. ಎಲ್ಲ ಪಾತ್ರೆಗಳನ್ನು ಹಾಕ್ಕೊಂಡು ಸ್ಟವ್ದು ರಿಂಗು ಎಲ್ಲನೂ ಹಾಕ್ಕೊಂಡು ವಾಶ್ ಮಾಡ್ತಾ ಇದ್ದೀನಿ. ಹಬ್ಬದ ದಿನ ಕ್ಲೀನಾಗಿ ವಾಶ್ ಮಾಡಿ ಬೆಳಗ್ಗೆ ತೊಳೆದು ಬಳ್ದು ಮಾಡಿ ಸ್ನಾನ ಮಾಡ್ಕೊಂಡು ಹಬ್ಬ ಮಾಡಿದ್ರೇ ಖುಷಿ ಅನಿಸುತ್ತೆ ನನಗಂತೂ. ಎಷ್ಟೇ ಬೇಗ ಇದ್ರೂ ಟೈಮ್ ಅಂತೂ ತುಂಬ ಫಾಸ್ಟಾಗಿ ಓಡೋಗ್ತಾ ಇರುತ್ತೆ ಅನಿಸುತ್ತೆ. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದೆರಡು ಕೆಲಸ ಅಷ್ಟೇ ಮಾಡಿರೋ ಥರ ಕಾಣಿಸ್ತಾ ಇರುತ್ತೆ.
ಪಾತ್ರೆ ಎಲ್ಲ ತೊಳೆದು ಸ್ಟವ್ ಕ್ಲೀನ್ ಮಾಡೋಣ ಅಂತ ಕ್ಲೀನಾಗಿ ಸ್ಟವ್ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಟೈಲ್ಸ್ ಕೂಡ ಕ್ಲೀನ್ ಮಾಡ್ಕೋತೀನಿ. ಇದೆಲ್ಲ ಹಿಂದಿನ ದಿನನೂ ಮಾಡಿದ್ದೆ, ಬಟ್ ಹಬ್ಬದ ದಿನ ಒಂದು ಸತಿ ಸಮಾಧಾನ ಆಗಲ್ಲ ನನಗೆ. ಕ್ಲೀನಾಗಿ ಬ್ರಷ್ ಮಾಡಿಬಿಡ್ತೀನಿ. ಸ್ನಾನ ಮಾಡಿ ಕಿಚನಿಗೆ ಬಂದಾಗ ಸ್ಟವ್ ಅಂತೂ ಪಳ ಪಳ ಅಂತ ಹೊಳಿತಾ ಇದ್ದರೆ ಅಡುಗೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ, ಒಂಥರ ಫ್ರೆಶ್ ಅನಿಸುತ್ತೆ. ಹಾಗೆ ಟೈಲ್ಸು ಎಲ್ಲನೂ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಟೈಲ್ಸ್ನ ನಾವು ಪ್ರತಿದಿನ ಅವಾಗವಾಗಲೇ ಹಾರಿದಾಗಲೇ ಒರೆಸ್ಕೊಬಿಟ್ರೆ ತುಂಬ ಕ್ಲೀನ್ ಇರುತ್ತೆ. ಹಾಗೆ ನಮಗೇನು ಬೇರೆ ಟೈಮಲ್ಲಿ ಕಷ್ಟ ಅಂತ ಅನಿಸೋದಿಲ್ಲ. ಏನೊಂದು ಹಾಫ್ ಆ್ಯನ್ ಅವರ್ ಕೆಲಸ ಹಿಡಿಯುತ್ತೆ ಅಷ್ಟೇ. ಇದೆಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ಇಟ್ಟು ಮತ್ತು ಡ್ರೈ ಬಟ್ಟೆಲಿ ಕೂಡ ನಾನು ಸ್ಟವನ್ನು ಒರೆಸ್ಕೊಬಿಡ್ತೀನಿ. ಅದಾದಮೇಲೆ ಮ್ಯಾಟ್ ಎಲ್ಲ ತೆಗೆದು ಇವತ್ತು ಹೊಸ ಮ್ಯಾಟ್ಗಳು ಹಾಕಬೇಕು ಅಂದರೆ ಮಡಿಯಾಗಿರುವಂಥ ವಾಶ್ ಆಗಿರೋ ಮ್ಯಾಟ್ಗಳು ಹಾಕಬೇಕಲ್ಲ, ಹಾಗಾಗಿ ಎಲ್ಲನೂ ತೆಗೆದು ಚಾಪೆ ಎಲ್ಲನೂ ಕ್ಲೀನಾಗಿ ಕ್ಲೀನ್ ಮಾಡ್ತಿದ್ದೀನಿ. ಮ್ಯಾಟ್ ಹಾಕಿ ಹಾಕಿ ತುಂಬ ಗಲೀಜಾಗ್ತಿತ್ತು. ನಮ್ಮೂರಲ್ಲಂತೂ ಮಳೆ ಬಿಡ್ತಾನೆ ಇಲ್ಲ, ಹಾಗಾಗಿ ದೊಡ್ಡ ದೊಡ್ಡ ಎರಡು ಚಾಪೆ ತೊಗೊಬಿಟ್ಟಿದ್ದೀನಿ. ಅದಾದರೆ ಕ್ಲೀನಿಂಗ್ ತುಂಬ ಈಸಿ. ಹಾಗೆ ಬುದ್ಧನ ಹತ್ರ ಇಟ್ಟಿರೋ ಹೂವೆಲ್ಲ ಬಾಡಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೋಫಾ ಅಂತೂ ತುಂಬಾ ಕೂತು ಕೂತು ಆಚೀಚೆ ಇದಾಗಿರುತ್ತೆ. ನನ್ನ ಮಗನೂ ಹೋಗಿ ಬಂದು ಕೂತಿರ್ತಾನಲ್ಲ, ಅದನ್ನೆಲ್ಲ ಕ್ಲೀನಾಗಿ ಪಿಲ್ಲೋ ಎಲ್ಲ ಕ್ಲೀನಾಗಿ ಸೆಟ್ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಹಿಂದಿನ ದಿನ ಒಂದು ವಾರದಿಂದ ನಾವು ಕೆಲಸ ಮಾಡಿಕೊಂಡ್ರು ಅವತ್ತು ಬೆಳಗಿನ ದಿನ ಇರೋಷ್ಟು ಕೆಲಸ ಯಾವತ್ತೂ ಇರಲ್ಲ ಅನಿಸುತ್ತೆ, ಅಷ್ಟು ಕೆಲಸಗಳು ಜಾಸ್ತಿನೇ ಇರತ್ತೆ. ಅದಾದಮೇಲೆ ಇಲ್ಲಿ ಕೂಡ ಟೀಪಾಯಿ ಫುಲ್ ಆಗಿಬಿಟ್ಟಿತ್ತು. ಇನ್ನು ದೀಪ ಹಚ್ಚೋದಕ್ಕೆಲ್ಲ ಟೀಪಾಯಿನ ಕ್ಲೀನ್ ಮಾಡ್ಕೋಬೇಕಲ್ಲ ರಾತ್ರಿಗೆ, ಅದಕ್ಕೆ ಇವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನನ್ನ ಸ್ಕ್ರಿಪ್ಟ್ ಡೈರಿ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ಅಲ್ವಾ ಹಾಲು ಅಂಕಲ್ ಬರೋದು ಲೇಟು, ಹಾಗಾಗಿ ಕ್ಯಾನೆಲ್ಲ ಇವಾಗಲೇ ಎತ್ತಿಟ್ಟಿದ್ದೀನಿ. ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದೆ. ಹಾಗೆ ಬೆಳಗ್ಗೆನೇ ಎಲ್ಲ ಮಾಡ್ಕೋತಾ ಇರೋದ್ರಿಂದ ಎಲ್ಲ ಮಲಗಿರ್ತಾರಲ್ಲ, ಅವ್ರಿಗೂ ಡಿಸ್ಟರ್ಬ್ ಆಗದೆ ಇರೋಂಗೆ ಮ್ಯಾನೇಜ್ ಮಾಡಬೇಕು. ಇಲ್ಲಾಂದರೆ ಮತ್ತೆ ಬೆಳಗ್ಗೆ ನಿದ್ದೆ ಹಾಳಾದರೆ ಬೈಸ್ಕೋಬೇಕಲ್ಲ. ಹಾಗಾಗಿ ಇಲ್ಲಿ ವಿಪರೀತ ಮಳೆ ಆಗಿರೋದ್ರಿಂದ ಡೋರ್ ಹತ್ರ ಬಿಟ್ಟಿರೋ ರಂಗೋಲಿ ಪೌಡರ್ ಎಲ್ಲ ಒಳಗಡೆ ಬಂದ್ಬಿಟ್ಟಿರುತ್ತೆ ಒಂದೊಂದ್ಸತಿ. ಹಾಗೆ ದೀಪಾವಳಿ ಹಬ್ಬದ ದಿನ ಅಂತೂ ವಿಪರೀತ ಮಳೆ ಅಂತ ಹೇಳ್ಬೋದು. ತುಂಬಾನೇ ಬೇಸರ ಆಯಿತು ಈ ಥರ ಮಳೆ ಇಟ್ಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ. ಮಕ್ಳಿಗೂ ಇಷ್ಟ ಆಗಲ್ಲ, ದೊಡ್ಡವ್ರಿಗೂ ಅಷ್ಟೇ ಓಡಾಡ್ಕೊಂಡು ಆರಾಮಾಗಿ ಹಬ್ಬ ಮಾಡ್ಕೊಳಕ್ಕಾಗೋದಿಲ್ಲ. ಇದನ್ನು ಮುಗಿಸ್ಕೊಂಡು ಸೀಜ್ ಸೀದಾ ಮುಂದೆ ಬಂದೆ. ಪ್ಯಾಸೇಜ್ ಎಲ್ಲ ಫುಲ್ ನೀರು ಹಾಕಿ ಕ್ಲೀನ್ ಮಾಡಬೇಕಿತ್ತು ಇವತ್ತು. ದಿನ ಎರಡರಿಂದ ಮೂರು ಬಕೆಟ್ ಹಾಕಿ ಕ್ಲೀನ್ ಮಾಡಿದ್ರೆ ಇವತ್ತಂತೂ ಅರ್ಧ ಡ್ರಮ್ ನೀರನ್ನೇ ಹಾಕಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಫುಲ್ ಪ್ಯಾಸೇಜ್ಗೆ ನೀರು ಹಾಕಿ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ನಾವೇ ಓಡಾಡ್ತೀವಿ, ಮಕ್ಕಳು ಓಡಾಡ್ತಾರೆ. ಹಾಗೆ ರಾತ್ರಿ ಎಲ್ಲ ಮಳೆ ಬಂದಿರುತ್ತಲ್ಲ, ಹಿಂದೆ ಇರೋ ಮಣ್ಣೆಲ್ಲ ಮುಂದೆ ಬಂದ್ಬಿಟ್ಟಿರುತ್ತೆ, ಬಾಗ್ಲಲ್ಲೇ ಬಂದಿರುತ್ತೆ, ಮ್ಯಾಟ್ ಸೈಡಲ್ಲೆಲ್ಲ ಕ್ಲೀನಾಗಿ ನೀರು ಹಾಕೊಂಡು ಹಾಕೊಂಡು ತೊಳೆದ್ಬಿಟ್ಟು ಬಂದೆ. ಇದೆಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ರಂಗೋಲಿ ಬಿಡಬೇಕು. ನನ್ನ ಮಗನಿಗೆ ದಿನ ಬೇರೆ ಬೇರೆ ರೀತಿ ರಂಗೋಲಿ ಬಿಡಮ್ಮ ಹೊಸ್ಲಿಗೆ ಅಂತ ಹೇಳ್ತಾನೆ. ಆದರೆ ಇಲ್ಲಿರೋ ಪುಟ್ಟು ಬಾಗಿಲಿಗೆ ಹೊಸ್ಲಿಗೆ ನಮ್ಮ ಕೈಲಿ ಇಷ್ಟೇ ಬಿಡೋಕ್ಕಾಗೋದು ಅಂತ ನಾನು ಇದನ್ನೇ ಬಿಡ್ತೀನಿ ಯಾವಾಗಲೂ. ಅವನಿಗೆ ನಮ್ಮ ಮನೆ ಮುಂದೆ ರಂಗೋಲಿ ಬಿಡೋದು ತುಂಬಾ ಇಷ್ಟ. ಇವಾಗಲೂ ಹೇಳ್ತಾನೆ, ನಾನು ರಂಗೋಲಿ ನೀನು ಬಿಡ್ತಾ ಇದ್ದಲ್ಲಮ್ಮ ಮನೆ ಮುಂದೆ, ಅದನ್ನ ತುಂಬ ಮಿಸ್ ಮಾಡ್ಕೋತೀನಿ, ನೀನು ಬಿಡೋ ರಂಗೋಲಿ ನಂಗೆ ತುಂಬ ಇಷ್ಟ ಅಂತ ಯಾವಾಗಲೂ ಹೇಳ್ತಿರ್ತಾನೆ. ಹಬ್ಬದ ದಿನ ಬಿಡು ಅಂತ ಅಂತ ಇದ್ದ. ಅವನಿಗೋಸ್ಕರ ಈ ಸತಿ ಪ್ಯಾಸೇಜಿಂದ ದಾಟಿ ಹೊರಗಡೆ ಬಿಟ್ಟಿದ್ದೆ. ಬಾಗಿಲು ಯಾವಾಗಲೂ ರಂಗೋಲಿಯಿಂದ ತುಂಬಿ ಹೂಗಳನ್ನು ಇಟ್ಟಿದ್ರೆ ಹೊರಗಡೆಯಿಂದ ಬಂದಾಗ ಅದನ್ನು ನೋಡುವಾಗ ಬರುವಂತಹ ಆ ಡಿವೈನ್ ಫೀಲ್ ಇದೆಯಲ್ಲ, ಅದೇ ತುಂಬಾ ಚಂದ ಅನಿಸುತ್ತೆ ಆ ಫೀಲು. ಬಾಗಿಲಿಗೆಲ್ಲ ತೋರಣ ಧನಲಕ್ಷ್ಮಿ ಹಬ್ಬ ಮಾಡಿದ್ವಲ್ಲ ಅವತ್ತೇ ಹಾಕೊಂಡಿದ್ದೆ. ಆ ವ್ಲಾಗ್ನ ನಾನಿನ್ನೂ ಅಪ್ಲೋಡ್ ಮಾಡಿ ಮಾಡಿಲ್ಲ, ಮಾಡಬೇಕು. ನಂತರ ರಂಗೋಲಿ ಎಲ್ಲ ಬಿಡಬೇಕಿದ್ರೆ ನೀರೆಲ್ಲ ಒಳಗೆ ಬಂದಿರುತ್ತಲ್ಲ, ಹಾಗಾಗಿ ಮನೆನ ಇದೆಲ್ಲ ಮುಗಿಸ್ಕೊಂಡೆ ನಾನು ಒರೆಸ್ಕೊಳ್ಳೋದು. ಮನೆಯೆಲ್ಲ ಒರೆಸ್ಕೊಂಡು ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಆಲ್ಮೋಸ್ಟ್ ಸೆವೆನ್ ತರ್ಟಿನೇ ಆಗಿಬಿಡುತ್ತೆ. ಟೈಮೇ ಗೊತ್ತಾಗಲ್ಲ ಹೋಗ್ತಾ ಹೋಗ್ತಾ. ಒಂದು ಸೆಕೆಂಡು ಕೂತಿಲ್ಲ, ಎಲ್ಲೂ ಟೈಮ್ ವೇಸ್ಟ್ ಮಾಡಿಲ್ಲ ಅಂತೂ ಟೈಮ್ ಅಂತೂ ಬೇಗನೆ ಹೊರಟೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಸಗಣಿ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಪಪ್ಪನ ಜೊತೆ ಹೋಗಿ ಸಗಣಿನ ತರಿಸ್ಕೊಂಡಿದ್ದೆ ಮನೆಯಿಂದ. ನಮ್ಮ ಮನೇಲಿ ಹಸು ಎಲ್ಲ ಇದೆಯಲ್ಲ, ಅಲ್ಲಿಂದನೇ ತರಿಸ್ಕೊಂಡಿದ್ದೆ. ಪಾಪ ಪಪ್ಪ ತಂದು ಕೊಟ್ಟು ಹೋಗಿದ್ರು. ಹಾಗಾಗಿ ಉಂಡೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಬಾಗಿಲು ಮುಂದೆ, ಆಮೇಲೆ ದನದ ಕೊಟ್ಟಿಗೆ ಇರೋರ ಮನೇಲಿ ದನದ ಕೊಟ್ಟಿಗೆಲಿ ಕೂಡ ಇಡ್ತಾರೆ. ಹಾಗೆ ಬಾಗಿಲುಗೆ ಬ ಕಟ್ಟೆಗಳ ಮೇಲೆಲ್ಲ ತುಂಬ ಚೆನ್ನಾಗಿ ಇಡ್ತಾರೆ. ಈ ಥರ ಕೂತ್ಕೊಂಡು ಉಂಡೆಗಳನ್ನು ಮಾಡಿಕೊಂಡೆ. ಸಗಣಿ ತುಂಬ ಹೀಟ್ ಇರುತ್ತೆ. ನಾವು ಜಸ್ಟ್ ಕೈಯಲ್ಲಿ ಮುಟ್ಟಿ ಈ ಥರ ಉಂಡೆ ಮಾಡ್ಕೊಂಡ್ರೇ ಕೈಯಲ್ಲಿ ಸ್ಕಿನ್ ಎಲ್ಲ ಎದ್ದು ಬರುತ್ತೆ ಅಂತಾರಲ್ಲ, ಸಿಬ್ರು ಅಂತ, ಆ ಥರ ಆಗುತ್ತೆ ಹೀಟಿಗೆ. ನನ್ನ ಮಗ ಎದ್ದೇಳಕ್ಕೆ ಮುಂಚೆ ಕೆಲಸ ಮಾಡಬೇಕು ಅಂತ ಪಟ ಪಟ ಅಂತ ಮಾಡ್ಕೊಂಡಿದ್ದೀನಿ. ಅವ್ನು ಎದ್ದರೆ ಇರೋ ಬರೋದ್ನೆಲ್ಲ ಅವನು ಕೂಡ ಕೈಗೆ ಹಾಕ್ಕೊಂಡು ಫುಲ್ ಸರ್ಕಸ್ ಮಾಡ್ತಾನೆ. ಆಮೇಲೆ ಇರೋದನ್ನೆಲ್ಲ ಗಬ್ಬೆ ಏಳಿಸ್ತಾನೆ. ನನ್ಗೆ ಅವನದೇ ದೊಡ್ಡ ಭಯ. ಅದಕ್ಕೆ ಬೇಗನೆ ಬೆಳಗ್ಗೆ ಇದನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ರಂಗೋಲಿ ಬಿಟ್ಟ ತಕ್ಷಣ ಒಂದಾದಂಗೆ ಒಂದು ಇಟ್ಬಿಡ್ಬಹುದು ಅಂತ. ಹಾಗೆ ಕಿಟಕಿ ಮೇಲೆಲ್ಲ ಈ ಥರ ಮಾಡಿ ಇಟ್ಕೋತಾ ಇದ್ದೀನಿ, ಎಲ್ಲ ಸಗಣಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ನೀವು ಕೂಡ ನಿಮ್ಮ ಮನೇಲಿ ಹೀಗೇನೆ ಮಾಡ್ತೀರಾ? ಹಾಗೆ ಇವತ್ತು ರಂಗೋಲಿ ಬಿಟ್ಟಿದ್ನಲ್ಲ, ಅದಕ್ಕೆ ಕೂಡ ಇಟ್ಟಿದ್ದೆ. ಬಂದು ಮಡಿ ಮ್ಯಾಟ್ಗಳನ್ನೆಲ್ಲ ಹಾಕಿದೆ. ನಂತರ ಹೋಗಿ ಫಸ್ಟು ಹೇಗಿದ್ರು ಕೈಯಲ್ಲಿ ಸಗಣಿ ಎಲ್ಲ ಕಲಿಸಿದೆ, ಕ್ಲೀನ್ ಮಾಡಿಕೊಂಡು ಬಟ್ಟೆಗಳೊಂದಷ್ಟು ವಾಶ್ ಮಾಡಿ ಬಂದು ರಂಗೋಲಿ ಹತ್ರ ಎಲ್ಲನೂ ಈ ಥರ ಸಗಣಿಯಿಂದ ಮಾಡಿರೋದನ್ನೆಲ್ಲ ಇಟ್ಟೆ. ಹಾಗೆ ಹಿಂಗೆ ಕಟ್ಟೆಗಳ ಮೇಲೇನೂ ಇಟ್ಟೆ. ನಮ್ಮ ಮನೇಲಿ ಹತ್ರ ಅಂತೂ ತುಂಬ ಚಿಕ್ಕ ಪ್ಯಾಸೇಜು, ಒಬ್ಬರು ಹೋಗ್ತಾ ಇದ್ರೆ ಇನ್ನೊಬ್ರು ಹೋಗೋಕ್ಕಾಗಲ್ಲ, ಅಷ್ಟು ಪುಟ್ಟ ಜಾಗ. ಅದು ಎಲ್ಲನೂ ನೀರು ಹಾಕಿ ಕ್ಲೀನ್ ಮಾಡಿಕೊಂಡು ಈ ಥರ ಬಾಗಿಲಿಗೆಲ್ಲ ಜೋಡಿಸಿ ಕಿಟಕಿಗೆಲ್ಲ ಜೋಡಿಸ್ಕೊಂಡು ಹೊಸ್ಲಿಗೆಲ್ಲ ಈ ಥರ ಇಟ್ಟರೆ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇದನ್ನು ಮುಗಿಸ್ಕೊಂಡು ಸ್ನಾನಕ್ಕೆ ಹೋದೆ. ಸ್ನಾನ ಮಾಡಿ ಬರ್ತಿದ್ದಂಗೆ ಆಲೂಗೆಡ್ಡೆನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಬಿಡೋಣ ಅಂತ ಬೇಯೋಕ್ಕೆ ಇಟ್ಕೋತಾ ಇದ್ದೀನಿ. ಪ್ರತಿ ವರ್ಷ ದೀಪಾವಳಿ ಹಬ್ಬದ ದಿನ ಬೆಳಗ್ಗೆ ತಿಂಡಿ ಮಾಡಿ ಸಕ್ಕರೆಕಾಯಿ ಪಲ್ಯ ಮಾಡ್ತಿದ್ವಿ. ಬಟ್ ಸಕ್ಕರೆಕಾಯಿ ಸ್ವಲ್ಪ ನಮ್ಮನೇಲಿ ಇಷ್ಟನೂ ಪಡಲ್ಲ, ಆದರೆ ಅದು ಸ್ವಲ್ಪ ಅಲರ್ಜಿ ಕೂಡ ಆಗ್ತಿತ್ತು ಅದರಿಂದ. ಹಾಗಾಗಿ ಬೇಡ ಅಂತಂದು ಆಲೂಗೆಡ್ಡೆ ಪಲ್ಯ ಮಾಡ್ಕೋತಿದ್ವಿ. ಬರ್ತಿದ್ದಂಗೆ ಸ್ಟವ್ ನೋಡಿ ತುಂಬ ಖುಷಿ ಆಯಿತು. ತುಂಬ ಪಳ ಪಳ ಅಂತ ಹೊಳಿತಾ ಇತ್ತು ಮಿರರ್ ಥರ. ಅದನ್ನೆಲ್ಲ ರಿಂಗ್ ಎಲ್ಲ ಕೂರಿಸಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿದೆ. ಪ್ರತಿ ದೇ ವರ್ಷ ಪ್ರತಿ ಹಬ್ಬದಲ್ಲೂ ನಾನು ಅದನ್ನ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಹಾಕಿ ಹೂವಿಟ್ಟೆ ಪೂಜೆ ಅಡುಗೆನ ಶುರು ಮಾಡೋದು. ಇವತ್ತಿನ ದಿನ ಫುಲ್ ನಾವು ಮಾಡೋ ಅಡುಗೆ ಎಲ್ಲ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡು ಕುಕ್ಕರನ್ನು ಇಟ್ಟು ಸ್ಟವ್ ಹಚ್ಚಿದೆ ಅಂತ ಹೇಳ್ಬೋದು. ಎಷ್ಟೇ ಕ್ಲೀನ್ ಮಾಡಿದ್ರು ಕುಕ್ಕರ್ ವಿಷಲ್ ಹೊಡೆದಾಗ ಮತ್ತೆ ಗಲೀಜಾಗುತ್ತೆ. ಹಾಲು ಕೂಡ ಬಂತು. ನಾನು ಸ್ನಾನ ಮಾಡ್ಕೊಂಡೆಲ್ಲ ಬರೋಷ್ಟೊತ್ತಿಗೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಬಿಡೋಣ ಅಂತ ಹಾಲು ಕಾಯೋದಕ್ಕೆ ಕೂಡ ಇಟ್ಕೋತಾ ಇದ್ದೀನಿ. ನಂತರ ನಾನೊಂದು ಸ್ವಲ್ಪ ರೆಡಿ ಆಗೋಣ ಅನ್ನಿಸ್ತು. ಹಾಗೆ ಮಮ್ಮರ್ತವರ ವೈಟಮಿನ್ ಸಿ ಕ್ರೀಮನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಆಲ್ರೆಡಿ ಎದ್ದು ಕತೆ ಬಿಡ್ತಾ ಇದ್ದ. ಹಾಗೆ ಓರಿಫ್ಲೇಮ್ ಅವ್ರದ್ದು ಫೌಂಡೇಶನ್ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ರೆಡಿಯಾಗಿ ಅಡುಗೆ ಶುರು ಮಾಡಬೇಕಿತ್ತು. ಹಾಗಾಗಿ ಬೊಟ್ಟೆಲ್ಲ ಇಟ್ಕೊಂಡು ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡು ದೇವ್ರ ರೂಮ್ ಕಡೆ ಬಂದೆ. ದೇವ್ರ ರೂಮಿಗೆ ಬಂದು ಫಸ್ಟು ಕುಂಕುಮ ಎಲ್ಲ ಇಟ್ಕೊಳ್ಳೋಣ, ಹಬ್ಬ ಅಲ್ವಾ, ಸ್ಪೆಷಲಾಗಿ ಕುಂಕುಮ ಅರಿಶಿನ ಎಲ್ಲ ಇಟ್ಕೊಂಡು ಹಬ್ಬಕ್ಕೆ ಅಡುಗೆ ಮಾಡ್ಕೊಳ್ಳೋದಂದರೆ ತುಂಬ ಖುಷಿ. ಹಾಗೆ ಧನಲಕ್ಷ್ಮಿ ಪೂಜೆ ದಿನ ಕುಬೇರ ಲಕ್ಷ್ಮಿ ಪೂಜೆ ಕೂಡ ಮಾಡ್ತೀನಲ್ಲ, ಅದನ್ನು ಕೂಡ ಹಾಗೆ ಇಟ್ಟಿದ್ದೆ ದೇವ್ರ ರೂಮಲ್ಲಿ. ಅದನ್ನೆಲ್ಲ ಕ್ಲಿಯರ್ ಮಾಡಿ ಹೊಸ ಹೂಗಳನ್ನೆಲ್ಲ ಇಟ್ಟು ಮತ್ತು ದೇವರಿಗೆ ದೀಪಗಳನ್ನೆಲ್ಲ ಹಚ್ಬಿಡೋಣ ಅಂತ. ದೀಪ ಗಮ್ ಅನ್ಬೇಕು ಅಂದರೆ ಸ್ವಲ್ಪ ಜವಾದು ಪೌಡರನ್ನು ಕೂಡ ಹಾಕೊಂಡು ದೀಪ ಹಚ್ಕೊಳ್ಳೋಕೆ ಶುರು ಮಾಡಿದೆ. ನಾನು ದೀಪ ಹಚ್ಚೋ ಅಷ್ಟರಲ್ಲಿ ಎಲ್ಲರೂ ಎದ್ದಿದ್ರು, ಆಲ್ಮೋಸ್ಟ್ ಎದ್ದು ಫ್ರೆಶ್ ಅಪ್ ಆಗ್ತಾಯಿದ್ರು. ಅವ್ರಿಗೆಲ್ಲ ಕಾಫಿ ನೀರು ಎಲ್ಲನೂ ಕೊಟ್ಟು ನಂತರ ನಾನೊಂದೆರಡು ಫೋಟೋಸ್ನ ತೆಗೆದು ಹಾಗೆ ಪೂಜೆ ಮಾಡಿ ತುಳಸಿ ಗಿಡಕ್ಕೂ ಒಂಚೂರು ಪೂಜೆ ಮಾಡಬೇಕಲ್ಲ, ಹಾಗಾಗಿ ತುಳಸಿ ಗಿಡನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ಟ್ಯಾಂಡ್ ಇಟ್ಟು ರಂಗೋಲಿ ಎಲ್ಲ ಬಿಡೋಣ ಅಂತ ಬಿಡೋಕೆ ರೆಡಿ ಮಾಡಿಕೊಂಡೆ. ತುಳಸಿ ಗಿಡದ ಮುಂದೆ ರಂಗೋಲಿ ಬಿಟ್ಟು ಹೂವಿಟ್ಟು ಪೂಜೆ ಮಾಡೋದು ನನಗೆ ತುಂಬಾ ಇಷ್ಟ. ಪರ್ಸ್ನಲಿ ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ತುಳಸಿ ಪೂಜೆ. ತುಳಸಿ ಗಿಡದ ಮುಂದೆ ರಂಗೋಲಿ ಬಿಡೋದು, ಅರಿಶಿನ ಕುಂಕುಮ ಹಾಕೋದು. ಮನೆ ಮುಂದೆ ಯಾವತ್ತೂ ತುಳಸಿ ಗಿಡ ಇಟ್ಕೋಬೇಕು ಅಂತ ನಂಗೆ ತುಂಬ ಆಸೆ. ನಾವಿರೋ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಜಾಗ ಸಾಲಲ್ಲ, ಆದರೂ ಕೂಡ ಹಿಂದೆ ಇಟ್ಟು ಪೂಜೆ ಮಾಡಬೇಕು ಅಂತ ನನ್ನ ಆಸೆ. ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ನಂತರ ತುಳಸಿ ಕೂಡ ಅರಿಶಿನ ಕುಂಕುಮ ಹಚ್ಚಿ ಪೂಜೆನ ಮಾಡ್ಕೋತಾ ಇದ್ದೀನಿ. ತುಳಸಿ ಹಬ್ಬ, ತುಳಸಿ ಪೂಜೆ ಏನೇ ಆಗಲಿ, ಹಬ್ಬ ಇರಲಿ ಇಲ್ಲದೆ ಇರಲಿ, ತುಳಸಿ ಗಿಡಕ್ಕೆ ಪೂಜೆ ಮಾಡಿದ್ರೆ ಒಂದು ಕಂಪ್ಲೀಟ್ ಫೀಲ್. ಹಾಗೆ ಹೊಸ್ಲಿಗೆ ರಂಗೋಲಿ ಬಿಟ್ಟರೆ ಅಷ್ಟೇ ಅವತ್ತಿನ ದಿನ ತುಂಬಾ ಖುಷಿಯಾಗಿ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ನಂದು. ತುಳಸಿ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಊದ್ಗಡ್ಡಿ ಎಲ್ಲ ಚುಚ್ಬಿಟ್ಟು ನಾನು ಅಲ್ಲಿಂದ ಮನೆ ಕಡೆಗೆ ಬಂದೆ. ಮನೆ ಮುಂದೆ ತುಳಸಿ ಗಿಡ ಇಟ್ಟರೆ ತುಂಬಾ ಒಳ್ಳೆಯದು. ನಮಗೆ ಬರೋ ನೆಗೆಟಿವ್ಸ್ನೆಲ್ಲ ತುಳಸಿ ಹಾಗೆ ಹಿಡಿದಿಡುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆ ಬಂದ ತಕ್ಷಣ ಆಲೂಗೆಡ್ಡೆ ಬೆಂದಿರೋದನ್ನೆಲ್ಲ ಈ ಥರ ಫಿಲ್ಟರ್ ಮಾಡಿ ಹೋಗಿದೆ, ನೀರೆಲ್ಲ ಸೋರಾಕಿ ಹೋಗಿದೆ. ಬಂದು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗಿಯೋಷ್ಟು ತೆಗೆದು ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ಈರುಳ್ಳಿ ಎಲ್ಲ ಹಚ್ಕೊಂಡು ಹಸಿಮೆಣ್ಸಿನ್ಕಾಯಿನೆಲ್ಲ ಕಟ್ ಮಾಡಿಕೊಂಡೆ. ನನ್ನ ಹಸ್ಬೆಂಡು ಇವತ್ತು ಬೆಳಗಿನ ಇಷ್ಟೆಲ್ಲ ಮಾಡಿಕೊಟ್ನಲ್ಲ, ಹಚ್ಕೊಟ್ಟೆ, ದೋಸೆ ಹುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಾನು ಹಚ್ಕೊಟ್ಟ ತಕ್ಷಣ ಪಲ್ಯ ಕೂಡ ಅವರೇ ಮಾಡಿಬಿಟ್ರು. ಇವತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಮಾಡಿದ್ರು. ನನಗೂ ನನ್ನ ಮಗನಿಗೂ ತುಪ್ಪದ ದೋಸೆ ಮಾಡಿಕೊಡ್ತಿದ್ದಾರೆ ಇವತ್ತು. ನೋಡಿ, ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ಎಲ್ಲ ಹಚ್ಕೊಟ್ರೆ ಅವರೇ ಇಷ್ಟಪಟ್ಟು ಅಡುಗೆನ ಮಾಡೋದು ಪ್ರತಿ ಸಲನೂ. ದೋಸೆ ಹುಯ್ಯೋದು, ಪಲಾವ್ ಮಾಡೋದು, ಗೀ ರೈಸ್ ಮಾಡೋದು, ಬಿರಿಯಾನಿ ಮಾಡೋದು ಅಂದರೆ ಶ್ರೀಧರ್ಗೆ ತುಂಬ ಇಷ್ಟ. ಫಸ್ಟು ದೇವರಿಗೆ ದೋಸೆನ ಹುಯ್ದು ದೇವ್ರಿಗೊಂದ್ಸತಿ ಇಟ್ಟು ಪೂಜೆನ ಕಂಪ್ಲೀಟ್ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಅಂತ ನಾವು ಮಾಡ್ಕೋತಾ ಇದ್ದೀವಿ. ಯಾಕಂದರೆ ತುಂಬ ಲಾಂಗ್ ಟೈಮ್ ಆದರೆ ಗ್ಯಾಸ್ಟ್ರಿಕ್ಕು ಅದು ಇದು ಸಮಸ್ಯೆಗಳು. ಹಾಗಾಗಿ ಫಸ್ಟ್ ಒಂದು ದೇವ್ರಿಗಿಟ್ಟು ಆಮೇಲೆ ನಾವು ತಿಂದ್ಬಿಡ್ತೀವಿ ಬೆಳಗ್ಗೆ ಬ್ರೇಕ್ಫಾಸ್ಟು. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನೈವೇದ್ಯಕ್ಕಿಡೋದು. ಇದೊಂದು ನಮ್ಮದು ಅಭ್ಯಾಸ. ನಾನು ನನ್ನ ಮಗ ಪ್ರತಿ ವರ್ಷ ದೋಸೆ ಹಿಟ್ಟು ಮಾಡಿರ್ತೀವಲ್ಲ, ಅದನ್ನ ದೀಪಾವಳಿ ಹಬ್ಬದ ದಿನ ಬಾಗಿಲಿಗೆ ಈ ಥರ ಇಡ್ತೀವಿ. ಕೆಲವರು ಸಂಕ್ರಾಂತಿ ಟೈಮಲ್ಲಿ ಇಡ್ತಾರೆ, ನಾವು ದೀಪಾವಳಿ ಹಬ್ಬದಲ್ಲಿ ಇಡ್ತೀವಿ. ನನ್ನ ಮಗನಿಗಂತೂ ರಂಗೋಲಿ ಬಿಟ್ಟಿರೋದು ನೋಡೇ ತುಂಬ ಖುಷಿಯಾಗಿ ಹೋಗಿದ್ದಾನೆ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಯೊಳಗೆ ಬರ್ತಿದ್ದೆ, ದೋಸೆ ಎಲ್ಲ ಉಯ್ದು ಇದು ಇಡ್ತಾಯಿದ್ರು. ಅದನ್ನೆಲ್ಲ ತೊಗೊಂಡು ಬಂದು ದೇವ್ರಿಗೆ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ದೇವ್ರಿಗೆಲ್ಲ ತೊಗೊಂಡ್ಬಂದು ಇಟ್ಟು ಮೊದಲನೇ ಪೂಜೆನ ಮುಗಿಸ್ಕೊಂಡ್ವಿ. ಇವತ್ತಿಂದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಿತ್ತು ದೋಸೆ ಆಲೂಗಡ್ಡೆ ಪಲ್ಯ ಮಾಡಿ ದೇವ್ರಿಗೆಲ್ಲ ಇಟ್ಟು ಇವತ್ತು ಬೆಳಗ್ಗೆ ಪೂಜೆ ಮುಗೀತು. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ಕೂಡ ಸಪೋರ್ಟ್ ಮಾಡಿ ನೋಡಿ. Thanks for watching.